ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಮಹತ್ವಾಕಾಂಕ್ಷೆಯ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬೆಳಗಾವಿ ಜಿಲ್ಲೆಯ ಗ್ರಾಮೀಣ ಪ್ರದೇಶದಲ್ಲಿ ಯಶಸ್ವಿಯಾಗಿ ಮುಂದುವರೆದಿದ್ದು, ನಿನ್ನೆ ಖಾನಾಪುರ ತಾಲೂಕಿನ ಕೊಡಚವಾಡ ಗ್ರಾಮದಲ್ಲಿ ಜರುಗಿತು.
ಮಾಡ್ಕೊಂಡು ಪಂಚಾಯತಿಯಲ್ಲಿ ಅದಕ್ಕಾಗಿ ಕೆಲವೊಬ್ಬರು ಅಧಿಕಾರಿಗಳಿದಾರ, ಸಹಾಯಗಳ ಮೂಲಕ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ನೋಡ್ರಿ, ಸರ್ಕಾರ ಅವತ್ತು ಏನಾಗಿದೆ ಅಂತಂದ್ರೆ ನಮಗ ಓಕೆ ಅಂದ್ರೆ ಇಲ್ಲಿ ಆದ್ರೆ ಇವತ್ತು ಏನಾಗಿದೆ ಅಂತಂದ್ರೆ ಸರ್ಕಾರ ಪ್ರತಿಯೊಬ್ಬರಿಗೂ ಬ್ಯಾಂಕ್ ಮೂಲಕ ವ್ಯವಹಾರ ಮಾಡಬೇಕು ಅಂತಕ್ಕಂಥದ್ದು. ಕೇವಲ ನೀವು ವರ್ಷಕ್ಕೆ ತಿಂಗಳಿಗೆ 12 ರೂಪಾಯಿ ತುಂಬಿದ್ರೆ ನಿಮ್ಮ ಕುಟುಂಬ ಬೀದಿಗೆ ಬರುವಂತ ಪರಿಸ್ಥಿತಿ ಇವತ್ತು ಇಲ್ಲ. ಮತ್ತು ಹಾಕುತ್ತೇವೆ, ನಮ್ಮ ಪರಂಪರೆಯನ್ನು ಆಚರಿಸುತ್ತೇವೆ, ಏಕತೆಯನ್ನು ಬಲಪಡಿಸಿ ಮತ್ತು ಮಾಡ್ತಕ್ಕಂತ ಒಂದು ಕೆಲಸವನ್ನ ಮಾಡಬೇಕು.
ಮತ್ತು ನಾವು ರೀ
ಫಲಾನುಭವಿ ಮಾಲಾ, ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆಯಲ್ಲಿ ಉಚಿತ ಅಡುಗೆ ಅನಿಲ ದೊರಕಿರುವುದರಿಂದ ಸಾಕಷ್ಟು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಕಟ್ಗೆ ತರೋದು ನೋಡಿ ನೋಡಿ ಸಾಕಾಗಿ ತಗೊಂಡು ಬಂದೆವು ರೀ, ಚಲೋ ಆಗೈತೆ. ಮತ್ತು ಸಾಲ ತೊಗೊಂಡು ರೀ ಎಮ್ಮೆಗಳು ತಂದು ನಾವು ಹೈನುಗಾರಿಕೆನ ಮಾಡೇವಿ ರೀ. ಈಗಾದರೂ ಸದ್ಯ ಆದರೂ ಈಗ ಸಾಲ ತೊಗೊಂಡ್ರು ಹೈನುಗಾರಿಕೆನ ಮಾಡವ್ರಿ. ಇನ್ನೂ ತೊಗೊಂಡ್ರು ಹೈನುಗಾರಿಕೆನ ನಮಗೆ ಸದ್ಯ ಆಗ್ತೈತೆ ರೀ. ಮತ್ತು ರೀ ಈಗ ನಮ್ಗೆ ಕಿಸಾನ್ ಕಾರ್ಡ್ದು ಒಂದೇನೋ ನಮ್ಗೆ ಅನುಕೂಲ ಸಿಕ್ಕಿಲ್ಲ ರೀ, ಇನ್ನೂ ನಮಗೆ ಮಾಡಿ ಕೊಟ್ಟಿಲ್ಲ ರೀ ಯಾರು. ಅದನ್ನ ನಮಗೆ ಮಾಡಿ ಕೊಡ್ಬೇಕು ರೀ. ಇನ್ನು ನಮಗೆಲ್ಲ ಅನುಕೂಲ ಸಿಕ್ಕೈತ್ರಿ ಎಲ್ಲ, ಇದಷ್ಟು ಸಿಕ್ಕಿಲ್ಲ ರೀ ನಮ್ಗೆ ಅದನ್ನ.
ನಮ್ದು ಉದ್ಯೋಗ ಕಾಂಟ್ರಾಕ್ಷನ್ ಮತ್ತು
ಮತ್ತೋರ್ವ ಫಲಾನುಭವಿ ವಿಠಲ್ ರಾಮ್ಜಿ, ಮುದ್ರಾ ಯೋಜನೆಯಲ್ಲಿ ಸಾಲ ಪಡೆದು ಸ್ವಂತ ಉದ್ಯೋಗ ನಡೆಸಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಲೋನ್ 5 ಲಕ್ಷ ರೂಪಾಯಿ ಕೊಟ್ಟಿದ್ದರು. 5 ಲಕ್ಷ ರೂಪಾಯಿ ಲೋನ್ ತೊಗೊಂಡಂದು ನಮ್ಗೆ ಅಂಗಡಿಗೆ ಒಂದು ಸವಲತ್ತು, ಒಂದು ಅನುಕೂಲ ಆಗಿದೆ. ಇನ್ನು ಪ್ರತಿ ತಿಂಗಳು ಒಂದು 8-8.5 ಸಾವಿರ ರೂಪಾಯಿ ಕಂತು ಬರ್ತೈತಿ, ನಾವು ಕಟ್ಕೊಂತ ಹೋಗ್ತಾ ಇದ್ದೀವಿ. ಅದ್ರೊಳಗೆ ಸ್ಕೀಮ ಅದಾವ ಇನ್ನು ಮುದ್ರಾ ಮತ್ತೇನು ಒಂದು 5 ಲಕ್ಷ ರೂಪಾಯಿ ಕ್ಲೋಸ್ ಆತಂದ್ರೆ ಮತ್ತೆ ಜಾಸ್ತಿ ಕೊಡ್ತಾವೆ ಅಂತ ಹೇಳ್ಯಾರು. ಇದೇ ಥರ ಲೋನ್ಗಳು ಅವರ ಉದ್ಯೋಗಕ್ಕಾಗಲಿ ಅಥವಾ ಟ್ರೇಡರ್ಸ್ಗಾಗಲಿ ಮತ್ತು ಹೊಲಕ್ಕೆ PM Kisan ಇಂಥವೆಲ್ಲ ಸ್ಕೀಮ್ಗಳು ಬ್ಯಾಂಕ್ದಿಂದ ಗೌರ್ಮೆಂಟ್ದಿಂದ ಸೌಕರ್ಯ ಚಲೋ ಐತಿ. ಅದಕ್ಕೆಲ್ಲ ಜನ ಮಾಡ್ಕೋಬೇಕಂತ.
ಇದು 18ರಿಂದ 50
ಭಾರತೀಯ ಸ್ಟೇಟ್ ಬ್ಯಾಂಕ್ ಸಿಬ್ಬಂದಿ ಶಬರಿನಾಥ, ಪ್ರಧಾನಮಂತ್ರಿ ಜನಜೀವನ ವಿಮೆ, ಅಟಲ್ ಪಿಂಚಣಿಯಂತಹ ಹಲವು ಯೋಜನೆಗಳು ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಆರ್ಥಿಕವಾಗಿ ನೆರವಾಗಿವೆ ಎಂದರು.
ಇನ್ಶೂರೆನ್ಸ್ ಫೆಸಿಲಿಟಿ ಇರುತ್ತೆ. ಇದು ಏನಂದ್ರೆ ನಿಮ್ಗೆ ಯಾವುದೇ ರೀತಿ ಮೃತ್ಯು ಆದ್ರೂ ನಿಮ್ ಕುಟುಂಬಕ್ಕೆ 2 ಲಕ್ಷ ತನಕ ಹಣ ಸಿಗುತ್ತೆ. ಮೂರನೇದಾಗಿ ಅಟಲ್ ಪೆನ್ಷನ್ ಯೋಜನಾ. ಇದು 18 ವರ್ಷದಿಂದ 40 ವರ್ಷ ತನಕ ಪ್ರತಿಯೊಬ್ರು ಈ ಯೋಜನೆ ಲಾಭ ಪಡಿಬಹುದು. ಇದು ಏನಂದ್ರೆ ನೀವು ಪ್ರತಿ ತಿಂಗಳ ನಿಮ್ಮ ಹಣ ಅಕೌಂಟ್ ನಿಂದ ಹಣ ತುಂಬೋದಿರುತ್ತೆ. ನಿಮ್ಗೆ 60 ವರ್ಷ ಆದ್ಮೇಲೆ 1,000ದಿಂದ 5,000 ತನಕ ನಿಮ್ ಪೆನ್ಷನ್ ಬರುತ್ತೆ ಪ್ರತಿ ತಿಂಗಳು.